B M T C ಡ್ರೈವರ್ಗಳ ಮೇಲೆ ಪದೇ ಪದೇ ಹಲ್ಲೆ ಆಗುತ್ತಿರೋದು ಯಾಕೆ? ಬೆಂಗಳೂರಿನಲ್ಲಿ ಒತ್ತಡದ ಕೆಲಸ ಮಾಡುತ್ತಿದ್ದಾರಾ B M T C ಡ್ರೈವರ್ಸ್ಗಳು ಅಂತಕ್ಕಂಥ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರ್ತಕ್ಕಂಥದ್ದು. ಒಂದಲ್ಲ ಒಂದು ವಿಚಾರಕ್ಕೆ drivers ಹಾಗೂ ದ್ವಿಚಕ್ರ ವಾಹನದ ಸವಾರದ ನಡುವೆ ಸವಾರರ ನಡುವೆ ಕಿರಿಕು ಶುರು ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಒತ್ತಡದಲ್ಲಿ ಕೆಲಸ ಮಾಡುತ್ತಿದ್ದಾರಾ B M T C drivers ಅಂತಕ್ಕಂಥ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಯಾಕಂದ್ರೆ ಒಂದಲ್ಲ ಒಂದು ವಿಚಾರಕ್ಕೆ drivers ಹಾಗೂ ದ್ವಿಚಕ್ರ ವಾಹನ ಸವಾರರ ನಡುವೆ ಕಿರಿಕ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಎಷ್ಟೇ ತರಬೇತಿ ನೀಡಿದ್ರೂ ಪಾಠ ಕಲಿಯುತ್ತಿಲ್ಲ B M T C drivers. B M T C ಆಡಳಿತ ಮಂಡಳಿಗೆ ತಲೆನೋವು ತಂದಿರತಕ್ಕಂಥದ್ದು ಡ್ರೈವರ್ಸ್ಗಳ ಹುಚ್ಚಾಟ. ಬೈಕ್ಗೆ ಬಸ್ ಟಚ್ ಮಾಡಿದ್ದಕ್ಕೆ drivers ಮೇಲೆ ಮಹಿಳೆಯ ರೌದ್ರಾವತಾರ ಕಂಡು ಬಂದಿರತಕ್ಕಂಥದ್ದು. ಬಸ್ ಒಳಗೆ ನುಗ್ಗಿ ಡ್ರೈವರನ್ನ ಎಳೆದು ಮನಬಂದಂತೆ ಹಲ್ಲೆ ಮಾಡಲಾಗಿದೆ. ಆ ಮಹಿಳೆಯಿಂದ ಮಹಿಳೆ ಮಾಡಿರ್ತಕ್ಕಂಥ ಹಲ್ಲೆಗೆ ಬಸ್ನಲ್ಲಿಯೇ ಕುಸು ಕುಸಿದು ಬಿದ್ದಿರ್ತಕ್ಕಂಥದ್ದು ಆ ಡ್ರೈವರ್. ನಿನ್ನೆ ಸಂಜೆ ಸುಮ್ಮನಹಳ್ಳಿ ಬ್ರಿಡ್ಜ್ ಬಳಿ ಈ ಒಂದು ಘಟನೆ ನಡೆದಿದೆ. B M T C driver ಮೇಲೆ ಹಲ್ಲೆ ಮಾಡಿದ್ದ ದೃಶ್ಯ ದೃಶ್ಯಗಳು ಸಿ ಸಿ ಟಿ ವಿ ಕ್ಯಾಮರಾದಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. B M T C ಡ್ರೈವರ್ಗಳ ಮೇಲೆ ಪದೇ ಪದೇ ಹಲ್ಲೆ ಆಗ್ತಿರೋದು ಯಾಕೆ ಅಂತಕ್ಕಂಥ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಯಾಕಂದರೆ ಸಾಕಷ್ಟು ಪ್ರಕರಣಗಳು ಇದೇ ಎರಡು ಮೂರು ತಿಂಗಳಲ್ಲಿ ಕಂಡು ಬಂದಿರತಕ್ಕಂಥದ್ದು. ಒಂದಲ್ಲ ಒಂದು ವಿಚಾರಕ್ಕೆ drivers ಹಾಗೂ ದ್ವಿಚಕ್ರ ವಾಹನ ಸವಾರರ ನಡುವೆ ಕಿರಿಕ್ಗಳು ಕಂಡು ಬರ್ತಾ ಇದೆ. ಎಷ್ಟೇ ತರಬೇತಿ ನೀಡಿದ್ರೂ ಪಾಠ ಕಲಿಯುತ್ತಿಲ್ವಾ B M T T B M T C driver ಅವರು? ಆಡಳಿತ ಮಂಡಳಿಗೆ ತಲೆನೋವು ತಂದಿರತಕ್ಕಂಥದ್ದು ಈ ಡ್ರೈವರ್ಸ್ಗಳ ಹುಚ್ಚಾಟ. ಬೈಕ್ಗೆ ಜಸ್ಟ್ ಬಸ್ ಟಚ್ ಮಾಡಿದ್ದಕ್ಕೆ ಡ್ರೈವರ್ ಮೇಲೆ ಮಹಿಳೆ ರೌದ್ರಾವತಾರವನ್ನು ತೋರಿಸಿರ್ತಕ್ಕಂಥದ್ದು. ಬಸ್ ಒಳಗೆ ನುಗ್ಗಿ ಎಳೆದಾಡಿಕೊಂಡು ಹೊಡೆದಿರ್ತಕ್ಕಂಥದ್ದು ಆ ಡ್ರೈವರಿಗೆ. ಸೇಫ್ಟಿನೇ ಇಲ್ವಾ? ಒಂದು ಕಡೆ ನೋಡ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಆ ಕುಸಿದು ಬಿದ್ದಿರ್ತಕ್ಕಂಥದ್ದು ಆ ಡ್ರೈವರ್. ಮಹಿಳೆ ಆ ರೀತಿಯಾಗಿ ದೌರ್ಜನ್ಯವನ್ನು ಎಸಗಿರ್ತಕ್ಕಂಥದ್ದು, ಅದು ಕೂಡ B M T C driver ಮೇಲೆ. ಯಾವುದೇ ಸೇಫ್ಟಿ ಇಲ್ಲದಂತಾಗಿದೆ. ಪದೇ ಪದೇ B M T C ಡ್ರೈವರ್ಗಳಿಗೆ ಇಲ್ಲ ಸಲ್ಲದ ಆರೋಪಗಳ ಮೇಲೆ ಹಲ್ಲೆಯನ್ನು ನಡೆಸಲಾಗ್ತಾ ಇದೆ ಬೆಂಗಳೂರಿನಲ್ಲಿ. ಏಕಾಏಕಿ ನುಗ್ಗಿ ಸಿಕ್ಕ ಒಂದು just just miss just touch ಆಗಿದ್ದಕ್ಕೆ ಆ ಬೈಕ್ಗೆ ಒಳಗೆ ನುಗ್ಗಿ ಹೊಡೆದಿರ್ತಕ್ಕಂಥದ್ದು ಆ ಮಹಿಳೆ ಹಾಗೂ ಇನ್ನಿತರರು. ಮನ ಬಂದಂತೆ ಹಲ್ಲೆ ಕೂಡ ಮಾಡಲಾಗಿದೆ. ಆ ಕಾರಣಕ್ಕೆ ಕುಸಿದು ಬಿದ್ದಿರ್ತಕ್ಕಂಥದ್ದು ಆ ಡ್ರೈವರ್. ನೀವು ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ ಆ ಮಹಿಳೆಯ ರೌದ್ರಾವತಾರ. ಸೇಫ್ಟಿನೇ ಇಲ್ಲದಂತಾಗಿದೆ ಸದ್ಯಕ್ಕೆ B M T C ಡ್ರೈವರ್ಗಳಿಗೆ.